ಸಿಎಂ ಸಿದ್ದರಾಮಯ್ಯ ಬಜೆಟ್ ಓದುವಾಗ ಪ್ರೇಕ್ಷಕರು ಘೋಷಣೆ ಕೂಗಿ ಉದ್ದಟತನ ಮಾಡಿದ್ದಾರೆ. ಮೊದಲಿಗೆ ಪ್ರೇಕ್ಷಕರ ಗ್ಯಾಲರಿಯಲ್ಲಿ ಕುಳಿತಿದ್ದ ವ್ಯಕ್ತಿಯೊಬ್ಬ ಘೋಷಣೆ ಕೂಗಿದ್ದಾನೆ. ಸಿಎಂ ಗಾಬರಿಯಿಂದ ಒಂದು ಕ್ಷಣ ವಿಚಲಿತ ವಿಚಲಿತರಾಗಿ ಬಜೆಟ್ ಓದೋದನ್ನ ನಿಲ್ಲಿಸಿದ್ರು. ನಂತರ ಸ್ಪೀಕರ್ ಸೂಚನೆ ಮೇರೆಗೆ ಮಾರ್ಷಲ್ಗಳು ಪ್ರೇಕ್ಷಕನನ್ನ ವಶಕ್ಕೆ ಪಡೆದರು. ಇದರ ಬೆನ್ನಲ್ಲೇ ಒಳ ಮೀಸಲಾತಿ ಜಾರಿ ಮಾಡುವಂತೆ ಏಳು ಮಂದಿ ಕೂಗಿದ್ದಾರೆ. ಇದರಲ್ಲಿ ಮಾಜಿ ಕೇಂದ್ರ ಸಚಿವ ಎ ನಾರಾಯಣಸ್ವಾಮಿ ಸಹೋದರ ಉದಯ್ ಕೂಡ ಭಾಗಿಯಾಗಿದ್ರು. ಘೋಷಣೆ ಕೂಗಿದ ಏಳು ಮಂದಿಯನ್ನ ಮಾರ್ಷಲ್ಗಳು ವಶಕ್ಕೆ ಪಡೆದಿದ್ದಾರೆ. ಘೋಷಣೆ ಕೂಗಿದ ಏಳು ಮಂದಿಯನ್ನ ವಿಧಾನಸೌಧ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಹದಿನಾಲ್ಕನೇ ದಾಖಲೆ ಬಜೆಟ್ ಮಂಡಿಸಿದ್ರು. ಸಿದ್ದರಾಮಯ್ಯಗೆ ಅಭಿಮಾನಿಯೊಬ್ಬ ಟಗರು ಗಿಫ್ಟ್ ನೀಡೋದಕ್ಕೆ ವಿಧಾನಸೌಧಕ್ಕೆ ಟಗರು ತಂದಿದ್ದ. ಸಿದ್ದರಾಮಯ್ಯ ತವರೂರು ವರುಣಾದಿಂದ ವಿಧಾನಸೌಧಕ್ಕೆ ಟಗರು ಸಮೇತ ಬಂದಿದ್ದ. ಇನ್ನು ಸಿದ್ದರಾಮಯ್ಯ ಅಭಿಮಾನಿಗಳ ಹರ್ಷೋದ್ಗಾರ ಮುಗಿಲು ಮುಟ್ಟಿತ್ತು. ಬಜೆಟ್ ಮಂಡನೆಗೂ ಮುನ್ನ ವಿಧಾನಸೌಧದ ಬಳಿ ಅಭಿಮಾನಿಗಳು ಘೋಷಣೆ ಕೂಗಿದ್ರು. ಬಜೆಟ್ನಲ್ಲಿ ಪುತ್ತೂರಿಗೆ ಮೆಡಿಕಲ್ ಕಾಲೇಜು ಘೋಷಣೆಯಾಗಿದ್ದಕ್ಕೆ ಶಾಸಕ ಅಶೋಕ್ ಕುಮಾರ್ ರೈ ಸಂಭ್ರಮಾಚರಣೆ ಮಾಡಿದ್ದಾರೆ. ವಿಧಾನಸೌಧದ ಕೆಂಗಲ್ ಗೇಟ್ನಲ್ಲಿ ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ ಸಂಭ್ರಮ ಮನೆ ಮಾಡಿತ್ತು. ವಾದ್ಯಗೋಷ್ಠಿಯ ತಾಳಮೇಳದ ಜೊತೆ ಅಭಿಮಾನಿಗಳೊಂದಿಗೆ ಶಾಸಕರು ಕುಣಿದು ಕುಪ್ಪಳಿಸಿದ್ರು. ಪುತ್ತೂರಿನಿಂದ ಬಂದಿರೋ ಬೆಂಬಲಿಗರು ಅಶೋಕ್ ರೈ ಜೊತೆಗೆ ಘೋಷಣೆಯನ್ನ ಕೂಗಿ ಸಂಭ್ರಮಾಚರಣೆ ಮಾಡಿದ್ರು. ಸಿದ್ದರಾಮಯ್ಯ ಮಂಡಿಸಿದ್ದು ಸಾಬರ ಬಜೆಟ್, ಸಾಲದ ಬಜೆಟ್ ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ಲೇವಡಿ ಮಾಡಿದ್ರು. ಮುಸ್ಲಿಂ ವೋಟ್ನ ಋಣ ತೀರಿಸೋದಕ್ಕೆ ಮುಸ್ಲಿಂ ಬಜೆಟ್ ಅನ್ನ ಮಂಡಿಸಿದ್ದಾರೆ. ಆನೆಯನ್ನೇರ್ಕೊಂಡು ಹೋದಿರಿ ಅಂತ ಕವಿ ಸಾಲುಗಳನ್ನ ಬರೆದಿದ್ದಾರೆ ಅಂತ ಕಿಡಿಕಾರಿದ್ರು. ಆದ್ರೆ ಸಿದ್ದರಾಮಯ್ಯ ಸಾಬರ ಜಟಕಾ ಏರ್ಕೊಂಡು ಹೊರಟಿದ್ದಾರೆ. ಬಜೆಟ್ನಲ್ಲಿ ತಿಪ್ಪೆ ಸಾರಿಸೋ ಕೆಲಸ ಮಾಡಿದ್ದಾರೆ ಅಂದ್ರು. ಅಬಕಾರಿ ಆದಾಯ ಸಂಗ್ರಹಕ್ಕೆ ನಲವತ್ತು ಸಾವಿರ ಟಾರ್ಗೆಟ್ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಶಾಸಕರಿಗೆ ಎಣ್ಣೆ ಹೊಡೆಯೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದು ಅನ್ನಭಾಗ್ಯ ಹೋಗಿ ಕುಡುಕರ ಭಾಗ್ಯ ಅಂತ ಆರ್ ಅಶೋಕ್ ವ್ಯಂಗ್ಯ ಮಾಡಿದ್ರು. ಬಜೆಟ್ನಲ್ಲಿ ಅಲ್ಪ ಗೌರವಧನ ಹೆಚ್ಚಳ ಮಾಡಿದ್ದಕ್ಕೆ ಅಂಗನವಾಡಿ ಕಾರ್ಯಕರ್ತೆಯರು ಪ್ರತಿಭಟನೆ ನಡೆಸಿದ್ದಾರೆ. ಚಿತ್ರದುರ್ಗ ನಗರದಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರು ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. ಬಜೆಟ್ನಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರ ಗೌರವಧನ ಹೆಚ್ಚಳ ಘೋಷಣೆ ಮಾಡಿದ್ದಾರೆ. ಮಾರ್ಚ್ ಬಜೆಟ್ನಲ್ಲಿ ಹದಿನೈದು ಸಾವಿರ ಹೆಚ್ಚಳ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಒಂದು ಸಾವಿರ ಜಾಸ್ತಿ ಮಾಡಿರೋದು ನಮಗೆ ಅಸಮಾಧಾನ ತಂದಿದೆ. ಬೆಲೆ ಏರಿಕೆಯಿಂದ ಯಾವುದಕ್ಕೂ ಸಾಲೋದಿಲ್ಲ. ಬಹಳಷ್ಟು ನಿರೀಕ್ಷೆ ಇಟ್ಕೊಂಡಿದ್ವಿ, ಆದ್ರೆ ಅದನ್ನ ನಿರಾಸೆ ಮಾಡಿದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಸಿದ್ದರಾಮಯ್ಯ ಬಜೆಟ್ನಲ್ಲಿ ಉತ್ತರ ಕರ್ನಾಟಕ ಅಭಿವೃದ್ಧಿ ಸಂಪೂರ್ಣ ಕಡೆಗಣಿಸಲಾಗಿದೆ ಅಂತ ವಾಣಿಜ್ಯೋದ್ಯಮ ಸಂಘ ಆಕ್ರೋಶ ವ್ಯಕ್ತಪಡಿಸಿದೆ. ವಾಣಿಜ್ಯೋದ್ಯಮ ಸಂಘದ ಮಾಜಿ ಅಧ್ಯಕ್ಷ ರಮೇಶ್ ಪಾಟೀಲ್ ತೀವ್ರ ಅಸಮಾಧಾನ ಹೊರಹಾಕಿದ್ದಾರೆ. ಇದು ಬೆಂಗಳೂರು ಬಜೆಟ್, ಇದು ಕರ್ನಾಟಕದ ಬಜೆಟ್ ಅಲ್ಲವೇ ಅಲ್ಲ. ಉತ್ತರ ಕರ್ನಾಟಕ ಪ್ರತ್ಯೇಕ ಮಾಡಿಕೊಳ್ಳಿ ಅಂತ ಹೇಳಿದಂತಿದೆ. ಉತ್ತರ ಕರ್ನಾಟಕ ಮೂಲಸೌಕರ್ಯ ಅಭಿವೃದ್ಧಿ ಏನ್ ಕೊಟ್ಟಿದ್ದಾರೆ ಅಂತ ಪ್ರಶ್ನೆ ಮಾಡಿದ್ರು. ಇನ್ನು ಕೈಗಾರಿಕೆ ಸ್ಥಾಪಿಸೋ ಮುಸ್ಲಿಮರಿಗೆ ಇಪ್ಪತ್ತು ಪರ್ಸೆಂಟ್ ಮೀಸಲಾತಿ ನೀಡೋ ವಿಚಾರಕ್ಕೆ ಕಿಡಿಕಾರಿದ್ರು. ಕೈಗಾರಿಕೆಗಳಿಗೆ ಉತ್ಪಾದನೆ ಸಾಮರ್ಥ್ಯದ ಮೇಲೆ ಭೂಮಿ ನೀಡಬೇಕು, ಧರ್ಮ ನೋಡಿ ಅಲ್ಲ. ಇದು ಸರ್ಕಾರದ ತುಷ್ಟೀಕರಣದ ಪರಮಾವಧಿ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.